ಸರ್ ನಮಸ್ತೆ. ಈ ರೋಡ್ಗೆ, ಈ ಡಾಂಬರ್ ರಸ್ತೆಗೆ ಹೊಂದಾಣಿಕೆ ಆದಂಗೆ 1 ಎಕರೆ 15 ಗುಂಟೆ ಈ ನೀಲಗಿರಿ ಇರೋದು. ಇದು ಡಾಂಬರ್ ರಸ್ತೆ, 1 ಎಕರೆ 15 ಗುಂಟೆ. ಈ ಕಡೆನೂ ರಸ್ತೆ ಬರ್ತದೆ, ಒಂದು ಕಡೆ ಮಣ್ಣು ರೋಡು, ಒಂದು ಕಡೆ ಡಾಂಬರ್ ರಸ್ತೆ. ಈ ನೀಲಗಿರಿ ಇರುವಂಥ ಜಾಗ ಡಾಂಬರ್ ರಸ್ತೆಗೆ ಇರುವಂಥದ್ದು. ಡಾಂಬರ್ ರಸ್ತೆಗೆ ನಿಮಗೆ 150 ಅಡಿ ಬರ್ತದೆ. ಜಾಗದಲ್ಲಿ ಒಂದು ಬೋರ್ ಇದೆ. ಇದೇ ಮಿಷಿನ್ ಮನೆ, ಒಂದು ಬೋರ್ ಇದೆ. ಜಾಗ ತುಂಬ ಚೆನ್ನಾಗಿದೆ. ಆದರೆ ನೀಲಗಿರಿ ಹಾಕಿರೋದ್ರಿಂದ ನೀರು ಕ್ಲೀನ್ ಕ್ಲೀನ್ ಮಾಡಿಸ್ಕೊಂಡ್ರೆ ಒಳ್ಳೆ ಜಾಗ. 1 ಎಕರೆ 15 ಗುಂಟೆ ಜಾಗ. ಬಸ್ ರೂಟ್ಗೆ ಇರುವಂಥ ಜಾಗ ಇದು. ಜಾಗ ಮಾತ್ರ ತುಂಬ ಚೆನ್ನಾಗಿದೆ. ಎರಡು ಕಡೆ ರಸ್ತೆ ಬರ್ತದೆ, ಒಂದು ಕಡೆ ಡಾಂಬರ್ ರಸ್ತೆ, ಒಂದು ಕಡೆ ಮಣ್ಣು ರೋಡು. ಇದು ಮಣ್ಣು ರೋಡು, ಅದು ಡಾಂಬರ್ ರಸ್ತೆ. ಜಾಗ ತುಂಬ ಚೆನ್ನಾಗಿದೆ. ರೆಡ್ ಸಾಯಿಲ್, ರೆಡ್ ಸಾಯಿಲ್ ಜಾಗ ನೋಡಿ. ಭೂಮಿ ರೆಡ್ ಸಾಯಿಲ್ ಈ ಥರ ಬರ್ತದೆ ಭೂಮಿ, ರೆಡ್ ಸಾಯಿಲು. ಜಾಗ ತುಂಬ ಜಾಗ ನೀರಿದೆ. ನೀರು ಕ್ಲೀನ್ ಮಾಡಿದ್ರೆ ಒಳ್ಳೆ ಜಾಗ. ಬೋರಲ್ಲಿ ಒಳ್ಳೆ ನೀರಿದೆ. ಡಾಂಬರ್ ರಸ್ತೆಗೆ 150 ಅಡಿ ಸಿಗುತ್ತೆ. ಸರ್ಕಾರದಿಂದ ಹನಿ ನೀರಾವರಿ ಸಹ ಮಾಡಿದ್ದಾರೆ. ಸರ್ಕಾರದಿಂದ ಹನಿ ನೀರಾವರಿ ಮಾಡಿದ್ದಾರೆ. ಇಲ್ಲಿ ಪೈಪ್ಲೈನ್ ಇದೆ, ಹನಿ ನೀರಾವರಿ ಮಾಡಿದ್ದಾರೆ. ಜಾಗ ತುಂಬ ಚೆನ್ನಾಗಿದೆ. ಮಳವಳ್ಳಿಯಿಂದ 12 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ 100 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಹೆಚ್ಚಿನ ಮಾಹಿತಿಗಾಗಿ CK property ಸಂಪರ್ಕಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.